ಭಗವಂತ ಜೀವನದ ನಿಜವಾದ ಪಾಠಗಳನ್ನು ಸಿಂಪಲ್ ಆಗಿ ಕಲಿಸೋಕೆ ಟ್ರೈ ಮಾಡ್ತಾನೆ. ಅದನ್ನು ನಾವು ಕಲಿದೇ ಇದ್ದಾಗ.
ಅಂತೂ ಪೂಜೆ ಮಂಟಪ ಎಲ್ಲ ರೆಡಿ ಆಯಿತು. ನೋಡು ಭಗವಂತ, ನನ್ನ ಲೈಫಲ್ಲಿ ತುಂಬ ಕಷ್ಟಗಳಿದೆ, ಅದೆಲ್ಲ ನೀನೇ ದೂರ ಮಾಡಬೇಕು. ಅದೇನು ಮಾಡ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ. ಹಲೋ, ಹೇಳ.
ಪಟಾಕಿ ಎಷ್ಟು ತರೋದಾ? ಒಂದು 5,000 ಸಾಕೇನಾ?
ಲೇ, ಪಟಾಕಿ ಅಂತ ಮನೇಲಿ ಹೊಡೆಯಕ್ಕೆ ತರ್ತಿದ್ಯಾನ ಅಣ್ಣ? ಇರೋದೇ 3 ದಿನ ಪೂಜೆ, ಅದರಲ್ಲಿ ಇವತ್ತಂತೂ ಸೌಂಡ್ ಮಾಡಲೇಬೇಕು. ಮಿನಿಮಮ್ 10,000ದೋದ್ರೂ ಪಟಾಕಿ ತಗೋಬಾ. ನಾಳೆ ಒಂದು 25,000ದೋದ್ರೂ ಪಟಾಕಿ ಬೇಕೇ ಬೇಕು. ಅವನಿಗೆ ಹೇಳಿಡು ನಾಳೆ ತೆಗ್ದಿಡೋಕ್ಕೆ. ಬೇಗ ಬಾ, ಇಲ್ಲಿ ಸೌಂಡ್ ಮಾಡೋಕ್ಕೆಲ್ಲ ಕಾಯ್ತಿದ್ದಾರೆ.
ಈ ಗಣೇಶೋತ್ಸವದ ಸೌಂಡ್ ಇಡೀ ಊರಿಗೇನೆ ಕೇಳುತ್ತೆ, ನೋಡ್ತಾ ಇರು.
ए देवा तुझ्या दारी आलो, गुणगान गाया, तुझ्या इना माणसाचा जन्म जाई वाया.
ಯಾವ್ದಾರು ಪಟಾಕಿ ಟುಸ್ಸಾದ್ರೆ ತಗೊಂಡು ಹೋಗ್ಬಿಡುವ. ಹಾ,
उद्धार कराया.
ಹೋಯ್ತು ನೋಡೋದು, ಎಂಥ ಪಟಾಕಿ ತಂದಿರ ಮಾರ್ರೆ, ಒಂದು ಸರಿ ತಗಲ್ಲ.
ಈ ಪಟಾಕಿನ ತಗೊಂಡು ಹೋಗ್ತೆ. ಅಮ್ಮ, ಕಬಡ್ಡಿ ಕಬಡ್ಡಿ, ಅಯ್ಯೋ ಕಬಡ್ಡಿ.
ಹಲೋ, ಹಾಂ, ದೇವ್ರ ದಯೆಯಿಂದ ತುಂಬ ಏನಾಗಿಲ್ಲ ಮಾರ್ರೆ, ಜಸ್ಟ್ ಮೈನರ್ ಇಂಜುರಿ ಆಗಿದೆ ಹುಡುಗನಿಗೆ, ಆರಾಮಿದ್ದಾನೆ. ಹಲೋ, ತಡಿ, ನೆಟ್ವರ್ಕ್ ಎಲ್ಲ ಹೊರಗಡೆ ಬಂದು ಮಾತಾಡ್ತೆ.
ದೇವ್ರೆ, ಅಕ್ಕನನ್ನು ಹೇಗಾದರೂ ಮಾಡಿ ಉಳಿಸ್ಕೋಬೇಕು. ದುಡ್ಡಿನ ಅವಶ್ಯಕತೆ ತುಂಬಾ ಇದೆ, ಆದರೆ ಏನೂ ದಾರಿ ಕಾಣದಿರೋ ಥರ ಆಗಿದೆ. ನೀನೇ ಒಂದು ದಾರಿ ತೋರಿಸಪ್ಪ.
ಅಮ್ಮ, ಚೌತಿ ದೇಣಿಗೆ ಎಷ್ಟು ಬರೆಯೋದು? ಇಷ್ಟು ಪ್ರೀತಿಯಿಂದ ದೇಣಿಗೆ ಕೊಟ್ಟಿದ್ದಕ್ಕೆ ತುಂಬ thanks ಅಮ್ಮ.
ಏನು ದೇವ್ರಿಗೆ ಕೊಡೋದು, ದೇವ್ರು ಏನು ಮಾಡ್ತಾನೆ, ನಮಗೆ ಫಲ ಕೊಡ್ತಾನೆ. ವರ್ಷ ಕೊಡೋದು, ಮತ್ತೆ ದೇಣಿಗೆ ಕೊಡೋದು. ಎಲ್ಲರೂ ಒಂದು ಕಡೆಗೆ ಈ ಜಾಗ ಆಯ್ತಪ್ಪ, ಅದು ಏನು ತೊಂದರೆ ಇಲ್ಲ. ಹತ್ರ ಸೋಲು ಕೊಟ್ಟರು ಮತ್ತೊಂದು ಹತ್ರ ಗೆಲುವು ಕೊಟ್ಟೆ ಕೊಡ್ತಾನೆ, ಯಾರಿಂದಾರು ಗೆಲುವು ಕೊಟ್ಟೆ ಕೊಡ್ತಾನಪ್ಪ.
ಹಲೋ, ಎಲ್ಲಿದಿ? ಅದು ಇವತ್ತು ಪಟಾಕಿ ಹೊಡೆಯೋದಂತ ದುಡ್ಡು ಇಟ್ಟಿದ್ರಲ್ಲ, ಅದಷ್ಟು ತಗೋಬಾ ಹೇಳ್ತೀನಿ. ಇಲ್ಲ ಹಾಸ್ಪಿಟಲ್ಗೆ. ಹಾಗೆ ಕಮಿಟಿಯವ್ರಿಗೆ ಎಲ್ರಿಗೂ ಸೇರಿಸ್ಕೊಂಡು ಕರ್ಕೊಬಾ.
ಇಷ್ಟೆಲ್ಲ ದುಡ್ಡಾ?
ನಮ್ಮ ಮನಸ್ಥಿತಿ ಹೇಗಾಗಿದೆ ಅಂದರೆ, ನಿಜವಾದ ಭಕ್ತಿ ಅನ್ನೋದು ಭಗವಂತನಿಗಿಂತ ಜಾಸ್ತಿ ಮನುಷ್ಯರಿಗೆ ಗೊತ್ತಿದೆ ಅನ್ನೋ ಥರ ಆಗ್ಬಿಟ್ಟಿದೆ. ಕಣ್ಣೆದುರಿಗೆ ತಪ್ಪುಗಳಾಗ್ತಾ ಇದ್ರು ಅದಕ್ಕೆ ಸರಿದಾರಿನ ಹುಡುಕದೆ, ತಿದ್ಕೊಳ್ದೆ, ನಮ್ಮ ಮನಸ್ಸು ಶುದ್ಧವಾಗಿದೆ ಅಂತ ಅಂದ್ಕೊಂಡು ಭಗವಂತನನ್ನು ಮೆಚ್ಚೋಕೆ ಪ್ರಯತ್ನ ಪಡ್ತೀವಿ. ಆದರೆ ಒಂದು ಸಿಂಪಲ್ ಆಗಿರೋ ಪಾಠನ ತಿಳ್ಕೊಳ್ದೆ ಅದನ್ನು ಅನುಭವಿಸಿ ಅರ್ಥ ಮಾಡ್ಕೊಳ್ಳೋದಿದೆಯಲ್ಲ, ಅದನ್ನು ಅರ್ಥ ಮಾಡ್ಕೊಂಡಾಗ ಭಗವಂತನ ಬಳಿ ಕೇಳ್ಕೊಳ್ಳೋಕಿರೋದು ಕ್ಷಮೆ ಮಾತ್ರ. ಭಗವಂತ, ನಿನ್ನ ಶಕ್ತಿ ಈ ಮೂರ್ತಿಯಲ್ಲಿದ್ದರೂ ನೀನಿರೋದು ನೋವಿಗೆ ಸ್ಪಂದಿಸುವ ಖುಷಿಯಲ್ಲಿ, ನಮ್ಮಲ್ಲಿರುವ ಒಳ್ಳೆಯ ಸಂಸ್ಕಾರದಲ್ಲಿ. ಭಗವಂತ, ನಿನಗೆ ಕೋಟಿ ಕೋಟಿ ನಮನಗಳು. ಓಂ ಗಂ ಗಣಪತಯೇ ನಮಃ.